ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡೀನಿ. ಬನ್ನಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ರುಚಿ ಮತ್ತು ಭಕ್ತಿ ಒಂದೇ ವೇದಿಕೆಯಲ್ಲಿ ತೋರಿಸುವ ನಿಮ್ಮ Aditya vlogger ಯೂಟ್ಯೂಬ್ ಚಾನಲನ್ನು. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ಆದಿತ್ಯ ಟೆಂಪಲ್ ಒಳಗೆ ನಾನು ಒಂದು ತುಂಬ ಸುಂದರವಾದಂಥ ಹಳೆಯ ದೇವಸ್ಥಾನಕ್ಕೆ ಬಂದೇನ್ರಿ. ಅದು ಯಾವ ದೇವಸ್ಥಾನ ಅಂದ್ರೆ ಶ್ರೀ ಮುಚಖಂಡಿ ವೀರಭದ್ರೇಶ್ವರನ ದೇವಸ್ಥಾನ ನೋಡ್ರಿ. ತುಂಬ ಸುಂದರವಾದಂಥ ದೇವಸ್ಥಾನ, ಪುರಾತನದ ದೇವಸ್ಥಾನ ಇದು. ಈ ದೇವಸ್ಥಾನದ ಮಾಹಿತಿಯನ್ನು ಕೊಡ್ತೀನಿ, ದಯವಿಟ್ಟು ವಿಡಿಯೋನ ಓಡಿಸ್ಲಾರ್ದಂಗೆ ನೋಡಿದ್ರಪ್ಪ ಅಂದ್ರೆ ದೇವಸ್ಥಾನದ ಮಾಹಿತಿ ನಿಮಗೆ ಪೂರ್ತಿಯಾಗಿ ತಿಳಿತೈತಿ. ಈ ದೇವಸ್ಥಾನವು ಬಾಗಲಕೋಟೆ ಜಿಲ್ಲೆಯ ಮುಚಖಂಡಿ ಅನ್ನೋ ಗ್ರಾಮದಾಗ ಬರುವಂಥ ಒಂದು ಸುಂದರ ದೇವಸ್ಥಾನ ರೀ ಇದು. ಈ ದೇವಸ್ಥಾನಕ್ಕೆ ನಾವು Bagalkot A P M C road ಸೀದಾ ಬಂದ್ರೆ ಎಲ್ ಐ ಸಿ ಅನ್ನೋ ಒಂದು ರಸ್ತೆ ಬರ್ತೈತೆ ರೀ. ಆ ಎಲ್ ಐ ಸಿ ರೋಡ್ ರಸ್ತೆಗೆ ಬಂದ್ರೆ ನಾವು ಮುಚಖಂಡಿ ದೇವಸ್ಥಾನಕ್ಕೆ ಹೋಗೋ ದಾರಿ ನಮಗೆ ಸಿಗ್ತೈತಿ. ನೀವೇನು ಗೊತ್ತಾಗ್ಲಿಲ್ಲಪ್ಪ ಅಂದ್ರೆ ಈಗ ಈಗೇನು ಬಿಡ್ರಿ, ಎಲ್ಲ ಲೊಕೇಶನ್ ಹಾಕಿದ್ರಪ್ಪ ಅಂದ್ರೆ ದೇವಸ್ಥಾನಕ್ಕೆ ನಮ್ಗೆ ಲೊಕೇಶನ್ ಕಳಿಸ್ತೈತಿ. ಈ ದೇವಸ್ಥಾನ ಸುಮಾರು ಒಂಬತ್ತರಿಂದ ಹತ್ತನೇ ಶತಮಾನದಾಗ ಚಾಲುಕ್ಯರ ಒಂದು ಆಳ್ವಿಕೆ ಒಳಗೆ ನಿರ್ಮಿಸಿದಂಥ ಒಂದು ದೇವಸ್ಥಾನ ರೀ ಇದು. ಹಂಗೆ ಈ ಒಂದು ದೇವಸ್ಥಾನದ ಪಕ್ಕದಲ್ಲೇ ಒಂದು ಹದಿನೆಂಟುನೂರ ಎಂಬತ್ತೆರಡರಲ್ಲಿ ನಿರ್ಮಿಸಿದಂಥ ಒಂದು ಸುಂದರವಾದಂಥ ಕೆರೆ ಇದೆ, ವಾಟರ್ ಫಾಲ್ಸ್ ಇದೆ. ತುಂಬ ನೋಡೋದಕ್ಕೆ ತುಂಬಾ ಲುಕ್ ಆಗಿರುವಂಥ ಒಂದು ಕೆರೆ ಇದೆ. ಇದು ದೇವಸ್ಥಾನದ ಒಂದು ಎಂಟ್ರೆನ್ಸ್ ದ್ವಾರ ಬಾಗಲ್ರಿ ಇದು. ಹಂಗೆ ಇಲ್ಲಿ ಒಳಗಡೆ ಬಂದ್ರೆ ಗೌರಿ ಶಂಕರ ಕಲ್ಯಾಣ ಮಂಟಪ ಅಂತ ಐತ್ರಿ. ಇಲ್ಲಿ ಮದುವೆ ಶುಭಾರಂಭಗಳು ಎಲ್ಲ ಫಂಕ್ಷನ್ಗಳು ಇಲ್ಲಿ ಒಂದು ಈ ಕಲ್ಯಾಣ ಮಂಟಪದಾಗ ನಡೀತಾವು. ಈ ಒಂದು ವೀರಭದ್ರೇಶ್ವರನ ಆಶೀರ್ವಾದದಿಂದ ಎಲ್ಲ ಫಂಕ್ಷನ್ ಆದಂಥವ್ರಿಗೆಲ್ಲದು ಒಳ್ಳೆಯದೇ ಆಗಿದೆ. ಹಂಗೆ ಈ ಸೈಡ್ ಬಂದರೆ ಇಲ್ಲಿ ನೋಡ್ರಿ ಅಂಗಡಿಗಳದಾವ, ಶಾಪ್ಗಳು. ಈಗ ಅಷ್ಟು ಒಂದೆರಡು ತೆಗ್ದಾವ್ರಿ. ಜಾತ್ರಾ ಮೋ ಕಂಟಿನ್ಯೂ ತೆಗೆದಿರ್ತಾವು. ಜಾತ್ರಾ ಮಹೋತ್ಸವದಂತರೂ ಇಲ್ಲಿ ಕಾಲಿಡಾಕ ಜಾಗ ಇರ್ತಲ್ರಿ, ಅಷ್ಟೊಂದು ಗದ್ದಲಿರ್ತೈತಿ ನೋಡ್ರಿ. ಇಲ್ಲಿ ದೇವಸ್ಥಾನದ ಎದುರಿಗೆ ಒಂದು ಎಂಟ್ರೆನ್ಸಲ್ಲಿ ಒಂದು ಗೋಪುರ ಐತ್ರಿ. ಈ ಒಂದು ಗೋಪುರದೊಳಗೆ ನಂದಿಯ ಒಂದು ಮೂರ್ತಿ ಐತ್ರಿ. ಇಲ್ಲಿ ಬಸವಣ್ಣನ ಒಂದು ಸಣ್ಣ ಮೂರ್ತಿ ಐತ್ರಿ. ದೇವಸ್ಥಾನದ ಎದುರುಗಡೆ ಎಂಟ್ರೆನ್ಸ್ ಐತ್ರಿ. ಹಂಗೆ ನೋಡ್ರಿ ಇಲ್ಲಿ ದೇವಸ್ಥಾನದ ಒಂದು ಎಂಟ್ರೆನ್ಸ್ ದ್ವಾರ ಬಾಗಿಲು ನೋಡ್ರಿ ಎಷ್ಟು ಮಸ್ತ್ ಐತಿ. ವೀರಭದ್ರೇಶ್ವರ ಮುಚಖಂಡಿ ವೀರಭದ್ರೇಶ್ವರನ ಒಂದು ದೇವಸ್ಥಾನದ ಒಂದು ಟೆಂಪಲ್ ನೋಡ್ರಿ ಎಷ್ಟು ದೊಡ್ಡದೈತಿ. ತುಂಬಾ ಪುರಾತನದ ದೇವಸ್ಥಾನ ರೀ ಇದು. ಹಂಗ ನೋಡ್ರಿ ಇಲ್ಲಿ ದೇವಸ್ಥಾನದ ಒಂದು ಎಡಬಲ ಮತ್ತು ದೊಡ್ಡ ದೊಡ್ಡ ದೀಪಸ್ತಂಭಗಳದಾವು. ಜಾತ್ರಾ ಮಹೋತ್ಸವದಲ್ಲಿ ದೀಪಗಳನ್ನು ಹಚ್ತಾರ ನೋಡಿ. ದೇವಸ್ಥಾನದ ಒಳಗೆ ದರ್ಶನಕ್ಕೆ ಹೋಗ್ಬೇಕಾರ ಹೋಗುವಾಗ ಸಪ್ರೇಟ್ ಮತ್ತು ದರ್ಶನ ಮಾಡ್ಕೊಂಡು ಬರುವಾಗ ಸಪ್ರೇಟ್ ಅಂಥೇಳಿ ಸಪ್ರೇಟಾಗಿ ಸ್ಟೆಪ್ಗಳನ್ನು ಮಾಡ್ಯಾರ. ಯಾಕಂದ್ರೆ ಹೋಗು ಬರುವಂಥ ಭಕ್ತರಿಗೆ ತೊಂದರೆ ಆಗದೇ ಇರಲಿ ಅಂತ ಈ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡ್ಯಾರ್ರಿ. ಬರಂಗರ ಶ್ರೀ ಸ್ವಾಮಿ ವೀರಭದ್ರೇಶ್ವರನ ದರ್ಶನ ಮಾಡಕ್ಕೆ ಒಳಗೆ ಹೋಗೋಣಂತ.
ಈ ಒಂದು ಬೆಳ್ಳಿ ರಥದ ಬಗ್ಗೆ ನನಗೆ ಅಷ್ಟೊಂದು ಸರಿಯಾದ ಮಾಹಿತಿ ಗೊತ್ತಿಲ್ಲ. ಆದರೆ ಈ ಒಂದು ರಥವನ್ನು ಜಾತ್ರಾ ಮಹೋತ್ಸವದಾಗ ಇದನ್ನು ಎಳಿತಾರ ಅನ್ನೋದು ಮಾತ್ರ ಗೊತ್ತೈತಿ. ನೋಡಿ ದೇವಸ್ಥಾನದ ಒಳಗಡೆ ಜಾಗ ನೋಡ್ರಿ, ಎಷ್ಟು ದೊಡ್ಡ ವಿಶಾಲವಾದಂಥ ದೇವಸ್ಥಾನ ಐತ್ರಿ. ಹಂಗೆ ನೋಡ್ರಿ ಇಲ್ಲಿ ದೇವಸ್ಥಾನದ ಒಳಗೆ ಕಾಯಿ ಹೊಡಿಯುವಂಥ ವ್ಯವಸ್ಥೆ ಐತಿ. ನೋಡ್ರಿ ಎಂಟ್ರೆನ್ಸ್ ಒಳಗೆ ಎಷ್ಟು ಚಂದ ಐತಿ ನೋಡ್ರಿ. ಶಿವನ ಒಂದು ಲಿಂಗ ಮತ್ತು ಎಲ್ಲ ವೀರಭದ್ರೇಶ್ವರನ ಮೂರ್ತಿಗಳದಾವು, ಶಿವ ಪಾರ್ವತಿ ರೂಪಗಳದಾವು.
ಬರ್ರಿ ಹಂಗಾರೆ ನಾವು ಮೊದಲಿಗೆ ಈಗ ಒಳಗಡೆ ಹೋಗಿ ಶ್ರೀ ವೀರಭದ್ರನ ದರ್ಶನವನ್ನು ಮಾಡ್ಕೊಂಬರೋಣ ಅಂತ. ಮುಚಖಂಡಿ ವೀರಭದ್ರನ ಮೂರ್ತಿ ಹೆಂಗೈತಿ, ನಮ್ಮ ವೀರಭದ್ರ ಹೆಂಗದನ ಅನ್ನೋದು ನಿಮಗೆ ತೋರಿಸ್ತೀನಿ, ಬರ್ರಿ ಹಂಗಾರ. ನೋಡಿ ಫ್ರೆಂಡ್ಸ್, ಇದು ಒಂದು ಗರ್ಭಗುಡಿ ಒಳಗೆ ಹೋಗಾಕ ಒಂದು ದ್ವಾರ ಬಾಗಿಲು ರೀ. ಇದು ಗರ್ಭಗುಡಿಯ ಒಂದು ಮೇನ್ ಬಾಗಿಲ ಇಲ್ಲಿ ಕೂಡ ಐತಿ. ಆ ಸೈಡ್ ಎರಡು ಸಣ್ಣ ಸಣ್ಣ ಎರಡು ಬಾಗಿಲುಗಳದಾವು. ಇದು ಮೇನ್ ಬಾಗಿಲು ರೀ ಇದು. ನೋಡಿ ಎಷ್ಟು ಚಂದ ಪೂಜೆಯನ್ನು ಮಾಡ್ಯಾರ ವೀರಭದ್ರನ ಸ್ವಾಮಿಯನ್ನ. ನೋಡಿ ಇಲ್ಲಿ ಕೂಡ ಒಂದು ಸಣ್ಣ ಬಾಗಿಲು ಐತಿ ನೋಡ್ರಿ. ಆಗಳ ಏನೆಲ್ಲ ಇದು ಜಾತ್ರೆ ಒಳಗೆ ಅಂದ್ರೆ ಶ್ರಾವಣದಾಗ ಜನಸಂಖ್ಯೆ ಭಾಳ ಇರ್ತತಲ್ರಿ ಭಕ್ತರು, ಅವಾಗ ಅದನ್ನು ಒಂದು ಓಪನ್ ಮಾಡ್ತಾರೆ ಸಣ್ಣ ಬಾಗಿಲುಗಳನ್ನು. ಇವಾಗ ನೋಡ್ರಿ ನಿಮ್ಗೆ ವೀರಭದ್ರನ ಸ್ವಾಮಿ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಎಷ್ಟು ಚಂದ ಪೂಜೆಯನ್ನು ಮಾಡ್ಯಾರ ನೋಡ್ರಿ. ಅಲಂಕಾರವನ್ನು ಮಾಡಿ ಹೂವಿನಿಂದ ಶೃಂಗಾರವನ್ನು ಮಾಡಿ ಎಷ್ಟು ಚಂದ ಪೂಜೆಯನ್ನು ಮಾಡ್ಯಾರ. ಹಂಗೆ ನೋಡಿದ್ರೇ ಎದ್ದು ಬರ್ತಾನ ಅನ್ನೋಗದ ನೋಡ್ರಿ ನಮ್ಮ ವೀರಭದ್ರ.
ಭಾಳ ಚಂದ ಪೂಜೆ ಮಾಡ್ಯಾರ್ರಿ ಮತ್ತು ಹೂವಿನ ಅಲಂಕಾರವನ್ನು ಮಾಡ್ಯಾರ. ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಚಂದ ಕಾಣ್ಲಿಕತ್ತಾನ. ಎಷ್ಟೇ ಆದರೂ ನಮ್ಮ ಒಂದು ಶಿವನ ಒಂದು ಪ್ರತಿರೂಪ ಅದಲ್ರಿ, ಹಿಂಗಾಗಿ ಶಿವನಷ್ಟೇ ಚಂದ ಇರ್ತಾನೆ ನೋಡ್ರಿ. ಶಿವ ಎಷ್ಟು ಚಂದ ಅದನೋ ನಮ್ಮ ವೀರಭದ್ರ ಸ್ವಾಮಿನೂ ಅಷ್ಟೇ ಚಂದ ಅದನ. ಹಂಗೆ ಪವರ್ಫುಲ್ ದೇವರು ಕೂಡ, ಏನೇ ಬೇಡ್ಕೊಂಡು ಏನೇ ಹರಕೆಯನ್ನು ಕಟ್ಕೊಂಡ್ರು ಕೂಡ ಅದನ್ನು ನೆರವೇರಿಸ್ಕೊಡ್ತಾನೆ ನೋಡ್ರಿ. ಅಂತ ಒಂದು ದೇವಸ್ಥಾನ ರೀ ಇದು. ಅಷ್ಟೇ ಅಲ್ರಿ, ಈ ಒಂದು ದೇವಸ್ಥಾನದೊಳಗೆ ನೋಡ್ರಿ ಇಲ್ಲಿ ಈಶ್ವರ ಲಿಂಗು ಕೂಡ ಐತಿ. ಈಶ್ವರ ಅಂದ್ರೆ ನಮ್ಮ ಶಿವ ಹೌದಲ್ರಿ, ಶಿವನ ಒಂದು ಲಿಂಗು ಐತಿ ನೋಡ್ರಿ ಇಲ್ಲಿ, ಈಶ್ವರ ಲಿಂಗು ನೋಡ್ರಿ ಎಷ್ಟು ಚಂದ ಅದನ್ನು ಕೂಡ ಅಲಂಕಾರ ಮಾಡ್ಯಾರ. ಹಂಗೆ ನೋಡ್ರಿ ಇಲ್ಲಿ ಈ ಸೈಡ್ ಅಗಳ ಏನಲ್ರಿ ಒಂದು ಸಣ್ಣ ಬಾಗಿಲುಗಳದಾವ ಅಂತೇಳಿ ಈ ಒಂದು ಸಣ್ಣ ಬಾಗಿಲದಾವ್ರಿ. ಇವು ಶ್ರಾವಣದಾಗ ಭಕ್ತರಿಗೆ ಗದ್ದಲ ಭಾಳ ಇರ್ತದೆ ಅಂತೇಳಿ ಈ ಒಂದು ಬಾಗಿಲ ಮುಖಾಂತರ ಪಾಳೆ ಹಚ್ಕೊಳ ಪಾಳೆಯನ್ನು ಹಚ್ತಾರೆ. ಇದರ ಎದುರಿಗೆ ಇನ್ನೊಂದು ಬಾಗಿಲು ಐತ್ರಿ, ನಾ ಹಿಂದಾಗಡೆ ಆ ಸೈಡ್ ನಿಮಗೆ ತೋರಿಸ್ತೀನಂತ. ಇಲ್ಲಿ ನೋಡ್ರಿ ವೀರಭದ್ರ ಮುಚಖಂಡಿ ವೀರಭದ್ರೇಶ್ವರನ ಒಂದು ಪೋಸ್ಟರ್ ಐತ್ರಿ ಇದು. ಇದನ್ನ ಜಾತ್ರಾ ಮಹೋತ್ಸವದಾಗ ಹೊರಗೆ ಹಾಕ್ತಾರೆ ಎಂಟ್ರೆನ್ಸ್ಗೆ ನೋಡಿ. ಇವಾಗ ನೋಡ್ರಿ ಇಲ್ಲಿ ವೀರಭದ್ರೇಶ್ವರನ ಒಂದು ಮಗಲ್ರಿ, ಭದ್ರಕಾಳಮ್ಮ ಅನ್ನೋ ಒಂದು ಭದ್ರಕಾಳಮ್ಮನ ಒಂದು ಸಣ್ಣ ಮೂರ್ತಿ ಐತಿ ನೋಡ್ರಿ ಇಲ್ಲಿ, ಭದ್ರಕಾಳಮ್ಮನ ಅದಾಳ. ಇಲ್ಲಿ ನೋಡ್ರಿ ತಳಗ ಸ್ಟ್ಯಾಂಡ್ ಮತ್ತು ಟೇಬಲ್ಗಳನ್ನ ಇಟ್ಟಾರ, ವಿಡಿಯೋ ಮಾಡೋಕೆ ಆಗ್ತಿಲ್ಲ, ಆದರೂ ನಿಮಗೆ ಜೂಮ್ ಮಾಡಿ ತೋರಿಸ್ತಾ ಇದೆ ನೋಡ್ರಿ. ಎಷ್ಟು ಚಂದ ಅಲಂಕಾರವನ್ನು ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಒಳಗೆ ಐತ್ರಿ ಸೈಡ್.
ನೋಡ್ರಿ, ಇಲ್ಲಿ ಮ್ಯಾಗ ವೀರಭದ್ರ ಸ್ವಾಮಿ ಅನ್ನೋ ಒಂದು ಹೆಸರು ಎಷ್ಟು ಚಂದ ಕಾಣಕತ್ತೈತಿ. ಒಟ್ಟಾರೆ ಹೇಳೋದಾದ್ರೆ ದೇವಸ್ಥಾನ ಅಂದ್ರೆ ತುಂಬಾ ಚೆನ್ನಾಗೈತ್ರಿ. ಪ್ರತಿ ವರ್ಷವೂ ಜಾತ್ರೆನೂ ಚಂದ ಆಕತಿ ಮತ್ತು ಅಗ್ಗಿ ಕಾರ್ಯಕ್ರಮ ಇರ್ತೈತ್ರಿ. ಅಗ್ಗಿ ಅಗ್ನಿ ವೀರಭದ್ರೇಶ್ವರನ ಅಗ್ಗಿ ಇರ್ತೈತಿ. ಶ್ರಾವಣದಾಗಂತೂ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೀತಾವು. ಬರ್ರಿ ಹಂಗಾರೆ ಈಗ ವೀರಭದ್ರ ಸ್ವಾಮಿ ದರ್ಶನವನ್ನು ಮಾಡಿವಲ್ಲ, ಇನ್ನು ಹೋಗಿ ಒಂದು ಪ್ರದಕ್ಷಿಣೆ ಹಾಕೊಂಡು ಬರೋಣ ಅಂತ. ಜೊತೆಗೆ ನೀವು ಯಾರಾದರೆ ಈ ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಡೋರಿದ್ರಪ್ಪ ಅಂದ್ರೆ, ಕಾಣಿಕೆಯನ್ನು ಕೊಡೋರಿದ್ರೆ, ಅಭಿಷೇಕವನ್ನು ಮಾಡಿಸ್ತೀನಂದ್ರೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವ್ರ ಕಮಿಟಿಯವ್ರು ಇರ್ತಾರೆ. ಆ ಕಮಿಟಿಯವ್ರ ಕೈಯಾಗ ನಿಮ್ಮ ದೇಣಿಗೆಯನ್ನು ಕೊಟ್ಟು ನಿಮ್ಮ ಹೆಸರನ್ನು ಬರೆಸ್ಕೊಡ್ರಿ. ನೋಡ್ರಿ, ಇದೊಂದು ಸ್ಥಳ ಐತಲ್ರಿ, ಇದು ಕೆರೆಗೆ ಹೋಗುವಂಥ ರೂಟ್ ರೀ ಇದು. ಇಲ್ಲೇ ಒಳಗಡೆ ಹೋದ್ರೆ ನಾವು ಕೆರೆಗೆ ಹೋಗುವಂಥ ದಾರಿ ಸಿಗ್ತೈತ್ರಿ. ಬರ್ರಿ ಈ ಸೈಡ್ ನೋಡ್ರಿ, ಇಲ್ಲಿ ನಾವು ಆಗಾಳ ತೋರ್ಸಿನಲ್ರಿ ಒಳಗಿನ ಸೈಡ್ ಗೇಟ. ಈ ಗೇಟಲ್ಲಿ ನಾವು ಪಾಳೆ ಪ್ರಕಾರ ಹೋಗಿ ಇಂಥದ್ದು ಇನ್ನೊಂದು ಆ ಸೈಡ್ ಐತ್ರಿ, ಅಲ್ಲಿ ಹೊರಗೆ ಬರ್ಬೇಕಾಕತಿ. ಶ್ರಾವಣದಾಗ ಭಕ್ತರು ಭಾಳ ಇರ್ತಾರಲ್ಲ, ಅವಾಗ ಈ ಒಂದು ಗೇಟನ್ನು ಓಪನ್ ಮಾಡಿರ್ತಾರೆ. ಹಂಗೆ ನೋಡ್ರಿ, ಈ ಸೈಡ ಇಲ್ಲಿ ದಕ್ಷ ಮಹಾರಾಜನ ಒಂದು ಮೂರ್ತಿ ಐತಿ ನೋಡ್ರಿ. ನಮ್ಮ ವೀರಭದ್ರ ಸ್ವಾಮಿ ಆ ದಕ್ಷನ ಒಂದು ರುಂಡವನ್ನು ಕತ್ತರಿಸಿ ಮೇಕೆ ತಲೆ ಹಚ್ಚಿದಂಥ ಒಂದು ಮೂರ್ತಿ ಐತಿ ನೋಡ್ರಿ. ಹಂಗ ಸೈಡ ಇಲ್ಲಿ ವೀರಭದ್ರ ಸ್ವಾಮಿ ಮತ್ತು ಆಂಜನೇಯನ ಒಂದು ಮೂರ್ತಿ ಐತಿ. ನಮ್ಮ ವೀರಭದ್ರ ಸ್ವಾಮಿ ದಕ್ಷನ ಒಂದು ತಲೆಯನ್ನು ಯಾಕೆ ಕತ್ತರಿಸ್ಯಾನ ಅನ್ನೋದು ಒಂದು ದೊಡ್ಡ ಕಥೆನೇ ಐತ್ರಿ. ಶಿವನ ಹೆಂಡತಿಯಾದಂಥ ಸತೀದೇವಿಯ ತಂದೆ ರೀ ದಕ್ಷ ಮಹಾರಾಜ. ಈ ಪ್ರಜಾಪತಿ ದಕ್ಷನ ಒಂದು ಸಂಹಾರಕ್ಕಾಗಿ ಜನ್ಮವನ್ನು ತಾಳಿದಂಥ ನಮ್ಮ ಶ್ರೀ ವೀರಭದ್ರ ಸಾಕ್ಷಾತ್ ಶಿವನ ಒಂದು ಪ್ರತಿರೂಪ ರೀ. ನಮ್ಮ ವೀರಭದ್ರ ಶಿವನ ಒಂದು ತಲೆಯ ಜಟದಿಂದ ಜನ್ಮ ತಾಳಿದಂಥ ನಮ್ಮ ವೀರಭದ್ರ ಸ್ವಾಮಿ ರೀ. ಶಿವನ ಒಂದು ಪ್ರತಿರೂಪ ಇವನು. ನೋಡ್ರಿ, ಇಲ್ಲಿ ಶಿವ ರುದ್ರ ತಾಂಡವವನ್ನು ಆಡಕತ್ತಾನ. ದಕ್ಷನ ಒಂದು ಕೆಲಸದಿಂದ ಸತೀದೇವಿ ಬೆಂಕಿಗೆ ಆಹ್ವಾನವಾಗಿ ದಹನವಾಗ್ತಿರ್ತಾಳ. ಆ ಒಂದು ಸಮಯದಾಗ ಕೋಪಗೊಂಡು ರುದ್ರ ತಾಂಡವನ್ನು ಆಡ್ತಿರ್ಬೇಕಾರೆ ಆ ಒಂದು ಕೋಪದಿಂದ ಜನ್ಮ ತಾಳಿದಂಥ ನಮ್ಮ ವೀರಭದ್ರ ಸ್ವಾಮಿ ನೋಡ್ರಿ. ಅವ ಶಿವನ ಒಂದು ಕೋಪದಿಂದ ಹುಟ್ಟ್ಯಾನ್ರಿ ನಮ್ಮ ವೀರಭದ್ರ. ಹೇಳಿದ್ರಂತ್ರ ಕತೆ ತುಂಬಾ ದೊಡ್ಡದೈತ್ರಿ, ನಾ ಸುಮ್ಮ ಮೇನ್ ಆ್ಯಡ್ ಲೈನ್ ಮಾತ್ರ ಹೇಳೀನಿ. ಪ್ರತಿ ಶ್ರಾವಣದಾಗ ವಿಶೇಷ ಪೂಜೆಗಳನ್ನು ಮಾಡ್ತಾರೆ, ನೈವೇದ್ಯ ಮಹಾರುದ್ರಾಭಿಷೇಕಗಳನ್ನು ಮಾಡ್ತಾರೆ. ಪ್ರತಿ ಮಂಗಳವಾರ ಅಂತೂ ಭಕ್ತರು ಎಷ್ಟೋ ಕಿಲೋಮೀಟ್ರ್ ಗಂಟ್ಲೆ ಮನೆಯಿಂದ ಬರಿಗಾಲಲ್ಲೇ ದೇವಸ್ಥಾನದವರೆಗೆ ನಡ್ಕೋತ ಬರ್ತಾರೆ. ಈ ಒಂದು ದೇವಸ್ಥಾನ ತುಂಬ ಪವರ್ಫುಲ್ ದೇವಸ್ಥಾನ ರೀ. ಒಂದೇ ಮಾತಲ್ಲಿ ಹೇಳೋದಾದ್ರೆ ಬೇಡಿದ್ದೆಲ್ಲ ನೀಡುವಂಥ ಭಕ್ತರ ಆರಾಧ್ಯ ದೈವ ನಮ್ಮ ವೀರಭದ್ರ ಸ್ವಾಮಿ. ಈ ಒಂದು ವೀರಭದ್ರ ಸ್ವಾಮಿಯ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವ ರೀ. ಈ ಡಿಸೆಂಬರ್ ತಿಂಗಳದಾಗ ಹುಣ್ಣಿ ಹೊಸ್ತಲುಣ್ಣಿ ಬರ್ತದಲ್ರಿ. ಹೊಸ್ತಲುಣ್ಣಿ ಮುಗಿದ ನಂತರ ಬರೋ ಮಂಗಳವಾರ ದಿನನ ವೀರಭದ್ರೇಶ್ವರ ಸ್ವಾಮಿಯ ಒಂದು ಜಾತ್ರೆ ಇರ್ತೈತ್ರಿ. ತುಂಬ ದೊಡ್ಡ ಪ್ರಮಾಣ ಜಾತ್ರೆ ಆಕತಿ. ಇಡೀ ನಮ್ಮ ಬಾಗಲಕೋಟೆ ಜಿಲ್ಲಾಕ ಪ್ರಸಿದ್ಧವಾದಂಥ ಒಂದು ದೇವಸ್ಥಾನ ರೀ ಇದು.
ನಾನು ಕೂಡ ಈ ಒಂದು ಜಾತ್ರೆಗೆ ನಾವು ತುಂಬ ಚಿಕ್ಕ ವಯಸ್ಸಿತ್ತು ಅವಾಗ ಪ್ರತಿ ವರ್ಷ ಈ ಜಾತ್ರೆಗೆ ತಪ್ಪಲಾರ್ದ ಬಂಡಿಯನ್ನು ತಗೊಂಡು ಬರ್ತಿದ್ವಿ. ನಮ್ಮ ಫ್ಯಾಮ್ಲಿ ಜೊತೆ ಬರ್ತಿದ್ದೆ ನಾನು, ತುಂಬ ಚಿಕ್ಕ ವಯಸ್ಸು.
ಜಾತ್ರೆ ಅಂತೂ ದೊಡ್ಡ ಪ್ರಮಾಣದಾಗ ಆಕ್ಕೈತ್ರಿ. ಲಕ್ಷಾಂತರ ಜನ ಭಕ್ತರು ಜಾತ್ರೆಗೆ ಬಂದು ಸೇರಿತಿದ್ರು. ಮತ್ತು ತೇರು ಎಳೀತ್ ಮುಂದೆ ಅಂದ್ರೆ ತುಂಬಾ ಗದ್ದಲ ಇರ್ತೈತ್ರಿ, ಭಾಳ ಜನ ಭಕ್ತರು ಇರ್ತಿದ್ರು ತೇರು ಎಳೀತ್ ಮುಂದೆ. ಸಣ್ಣ ಮಕ್ಕಳಂತೂ ಒಬ್ಬೊಬ್ರು ಸಿಗತ್ತಿದ್ದಿಲ್ಲ ರೀ, ಕಳ್ಕೊಂಡು ಬಿಡ್ತಿದ್ರು ಜಾತ್ರೆಗೆ. ಅಷ್ಟು ಜನ ಜನಸಂಖ್ಯೆ ಜಾತ್ರೆ ಆಕ್ಕೈತ್ರಿ ನಮ್ಮ ವೀರಭದ್ರ ಸ್ವಾಮಿದು. ಈಗಲೂ ಕೂಡ ಅದೇ ರೀತಿ ಒಂದು ದೊಡ್ಡ ಪ್ರಮಾಣ ಜಾತ್ರೆ ಆಕತಿ. ಪ್ರತಿ ವರ್ಷವೂ ಅಷ್ಟೇ ದೊಡ್ಡ ಪ್ರಮಾಣ ಜಾತ್ರೆ ಆಕತ್ರಿ. ಗುಗ್ಗಳ ಕಾರ್ಯಕ್ರಮಗಳು ನಡೀತಾವು, ದೊಡ್ಡ ಪ್ರಮಾಣ ಜಾತ್ರೆ ಆಕತಿ. ಅದೇ ರೀತಿ ನೋಡೋಣ್ರಿ, ಈ ಸರಿ ಜಾತ್ರೆನೂ ನಾನು ವಿಡಿಯೋ ಮಾಡ್ಕೊಂಡಿದ್ನಿ ಅಂದ್ರೆ ನಿಮ್ಗೆ ಆ ಒಂದು ಜಾತ್ರಾ ಮಹೋತ್ಸವದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ನೋಡಿ, ನಿಮ್ಮ ಜೋಡಿ ಮಾತಾಡ್ಕೋತ ನಾನು ಪ್ರದಕ್ಷಿಣೆ ಹಾಕಿ ನಾನು ಮತ್ತೆ ದೇವಸ್ಥಾನದ ಎದುರುಗಡೆ ಬಂದೇನೆ ನೋಡ್ರಿ.
ಅಷ್ಟೇ ಅಲ್ರಿ, ನಾ ಇನ್ನೊಂದು ನಿಮ್ಗೆ ಏನು ಹೇಳ್ತೀನಪ್ಪ ಅಂದ್ರೆ, ನಿಮ್ಗೆ ಏನೇ ಕಷ್ಟ ಬಂದರೂ ಕೂಡ ಒಂದು ಸರ್ತಿ ಆದರೂ ಬಂದು ನೀವು ದೇವಸ್ಥಾನಕ್ಕೆ ಬಂದು ದರ್ಶನವನ್ನು ಮಾಡ್ಕೊಂಡು ನೋಡಿರ್ಬೇಕಾರೆ ಮತ್ತೆ ಮತ್ತೆ ನೀವು ದೇವಸ್ಥಾನಕ್ಕೆ ಬರ್ತೀರಿ. ಅಂಥ ಒಂದು ಮನಸ್ಸಿಗೆ ಸಮಾಧಾನ ಸಿಗುವಂಥ ಮತ್ತು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂಥ ಒಂದು ಶಕ್ತಿಯುತವಾದಂಥ ಒಂದು ದೇವಸ್ಥಾನ. ಯಾಕಂದ್ರೆ ನನಗೆ ಇಲ್ಲಿವರೆಗೂ ಎಂಥ ಸಮಸ್ಯೆ ಬಂದರೂ ಕೂಡ ಆ ಸಮಸ್ಯೆಯನ್ನು ಪರಿಹಾರ ಮಾಡ್ಯಾನ್ರಿ. ಹಿಂಗಾಗಿ ವೀರಭದ್ರ ಸ್ವಾಮಿ ದೇವ್ರಂದ್ರೆ ನಂಗೆ ತುಂಬಾ ಬೆಸ್ಟ್ ರೀ, ಫೇವ್ರೇಟ್ ದೇವ್ರು ರೀ. ಹಂಗೆ ಇವತ್ತು ಮಂಗಳವಾರ ಅಂಥೇಳಿ ಸ್ವಾಮಿ ವೀರಭದ್ರನ ದರ್ಶನವನ್ನು ಮಾಡಕ್ಕೆ ಬಂದಿದ್ದೆ. ಅದಕ್ಕೋಸ್ಕರ ನೀವು ಕೂಡ ವೀರಭದ್ರ ಸ್ವಾಮಿಯ ದೇವಸ್ಥಾನವನ್ನು ತೋರಿಸ್ಬೇಕು ಅಂತೇಳಿ ಈ ಒಂದು ವಿಡಿಯೋ ಮಾಡಿ ನೋಡ್ರಿ, ಇಷ್ಟ ಆಗುತ್ತೆ ಅನ್ಕೋತೇನೆ ರೀ. ಇವಾಗ ನೋಡಿ ಎಲ್ಲ ದರ್ಶನ ಅಂತೂ ಆಯಿತು. ಈಗೆಲ್ಲ ಹೊರಗಡೆ ಬಂದೀನಿ ನೋಡ್ರಿ. ಇಲ್ಲಿ ಹೊರಗಿನ ಒಂದು ಆವರಣ ನೋಡ್ರಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚಂದ ಇದೆ. ಇಲ್ಲಿ ನೋಡ್ರಿ ಎದುರುಗಡೆ ನಂದಿಯ ಒಂದು ಗೋಪುರ ನೋಡ್ರಿ ಎಷ್ಟು ಚಂದ ಐತಿ. ಇಲ್ಲಿ ಎಲ್ಲ ವ್ಯವಸ್ಥೆ ಐತ್ರಿ. ಇಲ್ಲಿ ನೋಡ್ರಿ ಸೈಡ್ ಅಲ್ಲಿ ಕೆರೆ ಅದ ಮತ್ತು ಗಾರ್ಡನ್ ಅದ. ಈ ಕೆರೆ ಮತ್ತು ಗಾರ್ಡನ್ ಮತ್ತು ಜಾತ್ರಾ ಮಹೋತ್ಸವದ ಒಂದು ಸಪ್ರೇಟ್ ಸಪ್ರೇಟ್ ವಿಡಿಯೋವನ್ನು ಮಾಡಿ ನಿಮ್ಗೆ ಬಿಡ್ತೀನಿ, ತೋರಿಸ್ತೀನಂತ. ಕೊನೆಯದಾಗಿ ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಈ ದೇವಸ್ಥಾನಕ್ಕೆ ಬರೋಕೆ ಎಲ್ಲ ಅನುಕೂಲ ಐತ್ರಿ. ಆಟೋಗಳ ವ್ಯವಸ್ಥೆ ಅದಾವು. ನೀವು ಏನೋ ನಿಮ್ಮ ಸ್ವಂತ ವಾಹನಗಳನ್ನು ತಂದರೂ ಕೂಡ ಇಲ್ಲಿ ಬಂದು ಪಾರ್ಕಿಂಗ್ ಮಾಡೋಕೆ ವ್ಯವಸ್ಥೆ ಐತಿ. ಏನಿದೇನು ಊರು ಹೊರಗೆ ಇರುವಂಥ ಎಷ್ಟೋ ಒಂದು ಕಿಲೋಮೀಟ್ರ್ ಗಂಟ್ಲೆ ಒಳಗೆ ನಡ್ಕೋತ ಹೋಗ್ಬೇಕನ್ನುವಂಥ ದೇವಸ್ಥಾನ ಅಲ್ರಿ ಇದು. ಮೇನ್ ರೋಡ್ಗೆ ಐತಿ, ಊರು ಅಗಶಿ ಬಾಗಲ್ದಾಗ ಇರುವಂಥ ಒಂದು ದೊಡ್ಡ ದೇವಸ್ಥಾನ ರೀ ಇದು. ನೀವು ಯಾವಾಗಾರ ಫ್ರೀ ಇದ್ದಾಗ ಒಂದಿನ ಬಂದ ಸ್ವಾಮಿ ವೀರಭದ್ರನ ದರ್ಶನವನ್ನು ಮಾಡ್ಕೊಂಡು ಹೋಗ್ರಿ. ಮಕ್ಕಳಿಗೂ ಕೂಡ ಇದು ಒಂದು ಒನ್ ಡೇ ಟ್ರಿಪ್ ಅಂತ ಹೇಳ್ತೇನೆ ರೀ. ಇದು ತುಂಬಾ ಖುಷಿ ಪಡ್ತಾರೆ. ಈ ದೇವಸ್ಥಾನವು ಒಂದು ಪ್ರವಾಸಿ ದೇವಸ್ಥಾನವೂ ಕೂಡ ಹೌದ್ರಿ. ಮಕ್ಕಳಿಗೋಸ್ಕರ ಒಂದು ಪ್ರವಾಸದ ದೇವಸ್ಥಾನ ಅಂಥೇಳಿ ಒನ್ ಡೇ ಟ್ರಿಪ್ ಕೂಡ ಮಾಡ್ಬೋದು ನೀವು. ಇನ್ನೂ ಹೆಚ್ಚಿನ ಮಾಹಿತಿ ಅಂದರೆ ಈಗ ಒಂದು ನ ಕೆರೆ ಬಗ್ಗೆ ಮತ್ತು ಮುಚಖಂಡಿ ವೀರಭದ್ರೇಶ್ವರನ ಒಂದು ಗಾರ್ಡನ್ ಬಗ್ಗೆ ಮುಂದಿನ ಒಂದು ಭಾಗದಾಗ ನಿಮ್ಗೆ ತೋರಿಸ್ತೀನಂತ್ರಿ. ಹಾಗಾದರೆ ವೀಕ್ಷಕರೇ, ಈ ಒಂದು ಸುಂದರವಾದ ದೇವಸ್ಥಾನದ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಮುಂದಿನ ಒಂದು ಭಾಗದಾಗ ಮತ್ತೆ ಸಿಗೋಣಂತ್ರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.